ಸರ್, ಈಗ ಪ್ರಜ್ವಲ್ ರೇವಣ್ಣ ಅವರ ಅತ್ಯಾಚಾರ ಪ್ರಕರಣ ಕೇಸಲ್ಲಿ ಅವರನ್ನ ದೋಷಿ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ.
ಇವತ್ತು ತೀರ್ಪು ಬಂದಿದೆ.
ನಾಳೆ ಅವ್ರ ಶಿಕ್ಷೆ ಪ್ರಮಾಣ ಕೂಡ ಘೋಷಣೆ ಆಗೋದಿದೆ.
ನೋಡಪ್ಪ, ಕಾನೂನು ನಾವು ಪ್ರಶ್ನೆ ಮಾಡೋಕ್ಕೆ ಬರೋದಿಲ್ಲ. ಯಾವತ್ತೂ ನಾವೆಲ್ಲ ನ್ಯಾಯಾಲಯಕ್ಕೆ ತಲೆ ಬಾಕೊಂಡು ಬಂದಿದ್ದೇವೆ. ನ್ಯಾಯಾಲಯ ಏನು ಹೇಳ್ತದೆ ನಾನು ಕೇಳಬೇಕು, ಎಲ್ಲರೂ ಕೇಳಬೇಕು. ನಾವು ಕೇಳ್ಕೊಂಡು ಬಂದಿಲ್ವಾ? ನನ್ನ ಒಳಗೆ ಹೋಗುವಂತ ಕಳಿಸಿದ್ರು ತಿಹಾರ್ಗೆ, ಹೋಲ್ವಾ ನಾನು? ಈಚೆ ಬಂದೆ, ಅನುಭವಿಸಿದೆ. ಈಗ ಅದನ್ನು ನಾನು ಅಕ್ವಿಟ್ ಆಗಲಿಲ್ವಾ? ಸೊ ಜಡ್ಜಸ್ಸು ಅದನ್ನು ನೋಡಿರ್ತಾರೆ, ನ್ಯಾಯ ಯಾವುದು ಅನ್ಯಾಯ ಇದೆ ಅಂತ. ಅವ್ರಿಗೆ ಆದಂಥ ಒಂದು ಅಭಿಪ್ರಾಯದ ಮೇಲೆ ಏನೇನು ಎವಿಡೆನ್ಸ್ ಇತ್ತೋ ನಮಗೇನು ಗೊತ್ತಿಲ್ಲ. ಅದೆಲ್ಲ ನಾವು ಪೇಪರ್ ಓದಿದ್ದಷ್ಟೇ, ಅದು ಬಿಟ್ಟರೆ ನಮಗೇನು ಮಾಹಿತಿ ಗೊತ್ತಿಲ್ಲ. ಏನಾರಿದ್ದರೆ ಅವರು ಪಾರ್ಟಿಯವರಿದ್ದಾರೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ಅದಕ್ಕೇನು ಉತ್ತರ ಕೊಡೋಂಥ ಅದ್ರ ಬಗ್ಗೆ ವಿಚಾರ ಚರ್ಚೆ ಮಾಡೋದಕ್ಕೂ ನಮಗೆ ಇಷ್ಟ ಇಲ್ಲ.
ಯಾರಾದರೂ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ?
ಏನು ಹೇಳಿ, ನಾಳೆ ಬೆಳಗ್ಗೆಯಿಂದ ರಾತ್ರಿ ಗಂಟ ನಮ್ಮ ನಾಯಕರುಗಳನ್ನೆಲ್ಲ ಭೇಟಿ, ಇಡೀ ದೇಶದ ಎಲ್ಲ ನಾಯಕರುಗಳು ಬಂದಿರ್ತಾರೆ.
ಹೈಕಮಾಂಡ್ ನಾಯಕರನ್ನ.
ನಮ್ಮ ಸಂವಿಧಾನನ ನಾವು ರಕ್ಷಣೆ ಮಾಡಬೇಕು, ಕಾನೂನು ಯಾವ ರೀತಿ ಚೌಕಟ್ಟಿನಲ್ಲಿ ಕೆಲಸ ಆಗಬೇಕು ಅನ್ನೋದನ್ನು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಅನೇಕ ಕಾರ್ಯಕ್ರಮ ಇದೆ. ನಾನು ಕೊನೆಗೆ ನನ್ನ ಮಾತು 7 ಗಂಟೆಗೇನೋ ನನ್ನ ಮಾತು ಅಂದರೆ ಸಣ್ಣ ಎಲ್ಲರಿಗೂ 10 ನಿಮಿಷ, 15 ನಿಮಿಷ, 20 ನಿಮಿಷ ಟೈಮ್ ಫಿಕ್ಸ್ ಮಾಡಿದ್ದಾರೆ. ಆ ಪ್ರಕಾರ ನಾವು ಮಾಡ್ತೀವಿ.